ಪಾಲಸಾಗರವನ್ನು ಲೀಲೆಯಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು, ಬಾಲೆ ಮಹಾಲಕ್ಷ್ಮಿ ಉದಿಸಿದಳಾ ದೇವಿ ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ಲಕ್ಷ್ಮೀ ಶೋಭಾನೆಯ ಚಿಂತನೆಯನ್ನ ಮುಂದುವರಿಸಿಕೊಂಡು ಹೋಗೋಣ. ಈ ಪದ್ಯದಲ್ಲಿ ವಿಶೇಷವಾಗಿ ವಾದಿರಾಜ ಸಾರ್ವಭೌಮರು ಲಕ್ಷ್ಮೀದೇವಿಯ ಅವತಾರದ ಬಗ್ಗೆ ಮಾಹಿತಿಯನ್ನ, ವರ್ಣನೆಯನ್ನ ತಿಳಿಸಿಕೊಡ್ತಾ ಇದ್ದಾರೆ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು. ಕ್ಷೀರ ಸಮುದ್ರವನ್ನ ಕಡೆದಾಗ, ಪಾಲಸಾಗರ ಅಂದ್ರೆ ಕ್ಷೀರಸಾಗರ ಅಂತ ಅರ್ಥ. ಕ್ಷೀರಸಾಗರ ಎಲ್ಲಿದೆ? ಸಮುದ್ರದಲ್ಲಿದೆ. ಅಂತ ಸಮುದ್ರ ಮಥನ ಮಾಡಿದಾಗ ಅಂತ ಅರ್ಥ. ಅಲ್ಲಿ ಸಮುದ್ರ ಮಥನ ಆಗಬೇಕು. ಸಮುದ್ರ ಮಥನ ಆದಾಗ ಅನೇಕ ಪದಾರ್ಥಗಳು ಬರ್ತಾ ಇದ್ದಾವೆ. ತದನಂತರದಲ್ಲಿ ಕೊನೆಯಲ್ಲಿ ಲಕ್ಷ್ಮೀದೇವಿ ಬರ್ತಾ ಇದ್ದಾಳೆ. ಆ ಸಮುದ್ರ ಮಥನ ಹೇಗಾಯಿತು ಅನ್ನೋ ಈ ಒಂದು ಟಾಪಿಕ್ ಅನ್ನ ನಾವು ಪ್ರತ್ಯೇಕ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾಕಂದ್ರೆ ಸಮುದ್ರದ ಮತ ಸಮುದ್ರ ಮಥನದ ವಿಚಾರಗಳೇ ತುಂಬಾ ಇದ್ದಾವೆ. ಸಮುದ್ರ ಮಥನಕ್ಕೆ ಕಾರಣ ಏನು? ಯಾಕೆ ದೇವತೆಗಳು ರಾಕ್ಷಸರು ಸೇರಿಕೊಂಡು ಬ್ರಹ್ಮದೇವರನ್ನ ಪ್ರಾರ್ಥನೆ ಮಾಡಿದರು? ಇಬ್ಬರಿಗೂ ಅಮೃತ ಬೇಕು. ಅಮೃತವನ್ನ ಕುಡಿದವರು ಅಜೇಯರಾಗ್ತಾರೆ. ಅಜೇಯರು ಅಂತಂದ್ರೆ ಅವರಿಗೆ ಸೋಲೆ ಆಗುವುದಿಲ್ಲ. ಸಾಮಾನ್ಯವಾಗಿ ನಾವು ಅಜೇಯ ಅಜೇಯ ಅಂತ ಈ ಪದವನ್ನ ಅನೇಕ ಬಾರಿ ಕೇಳಿರ್ತೀವಿ ನಾವು. ಅವರಿಗೆ ಎಂದೆಂದೂ ಸೋಲಾಗುವುದಿಲ್ಲ, ಮತ್ತೆ ಅವರಲ್ಲಿ ಎಂದಿಗೂ ಕೂಡ ಶಕ್ತಿ ಕುಂದೋದಿಲ್ಲ, ಸುಸ್ತಾಗೋದಿಲ್ಲ. ಯಾಕೆ ಶಕ್ತಿ ಬೇಕು ಅಂದ್ರೆ ದೇವಾನುದೇವತೆಗಳಾಗ್ಲಿ ರಾಕ್ಷಸರಾಗ್ಲಿ ಹಿಂದಿನಿಂದಲೂ ಕೂಡ ಯುದ್ಧವನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಧರ್ಮಕ್ಕೋಸ್ಕರ ದೇವತೆಗಳು, ಅಧರ್ಮಕ್ಕೋಸ್ಕರ ರಾಕ್ಷಸರು ಹೋರಾಡ್ತಾನೆ ಇದ್ದಾರೆ. ಇಬ್ಬರಿಗೂ ಕೂಡ ಈಗ ಅಮೃತ ಬೇಕಾಗಿದೆ. ಪರಸ್ಪರ ಒಬ್ಬರನ್ನ ಒಬ್ಬರು ಗೆಲ್ಲಿಕ್ಕೆ ಅಮೃತ ಬೇಕು. ಹಾಗಾಗಿ ಇಬ್ಬರೂ ಕೂಡ ಬ್ರಹ್ಮದೇವರನ್ನ ಪ್ರಾರ್ಥನೆ ಮಾಡಿದ್ರಂತೆ, ಸ್ವಾಮಿ ನೀನೇ ಹೇಗಾದ್ರೂ ಮಾಡಿ ನಮಗೆ ಅದನ್ನ ಕುಡಿಸ್ಬೇಕು. ಅದಕ್ಕೆ ಬ್ರಹ್ಮದೇವರು ಹೇಳಿದ್ರು, ಅದು ನನ್ನಿಂದ ಆಗೋದಿಲ್ಲಪ್ಪ, ನೀವು ಹರಿಣಿಗೆ, ನೀವು ಸಾಕ್ಷಾತ್ ಹರಿ, ಆ ಹರಿಣಿಯ ಪತಿಯಾಗಿರ್ತಕ್ಕಂಥ ಹರಿಯನ್ನೇ ನೀವು ಶರಣಾಗಬೇಕು. ಆ ಭಗವಂತನೇ ನಿಮ್ಮಿಂದ ಈ ಸಮುದ್ರ ಈ ಸಮುದ್ರ ಮಥನವನ್ನ ಮಾಡಿಸ್ಲಿಕ್ಕೆ ಸಾಧ್ಯ, ನಿಮ್ಮಿಂದ ಅದು ಮಾಡ್ಲಿಕ್ಕೆ ಆಗೋದಿಲ್ಲ.
ಬೇರೆ ಯಾರು ಬಂದರೂ ಆಗುದಿಲ್ಲ. ಸಾಕ್ಷಾತ್ ಆ ಹರಿ ನಿಮ್ಮಲ್ಲಿ ನಿಂತು ಮಾಡಿಸಿದರೆ ಮಾತ್ರ ಅದು ಸಾಧ್ಯ ಆಗುವಂಥದ್ದು. ಯಾಕಂದ್ರೆ ಇದು ಸಾಮಾನ್ಯ ಕಾರ್ಯ ಏನೂ ಅಲ್ಲ, ಮಹತ್ ಕಾರ್ಯ ಇದು. ಸಮುದ್ರ ಮಥನ ಅನ್ನುವಂಥದ್ದು ಮಹತ್ ಕಾರ್ಯ. ಈ ಕಾರ್ಯ ನಡಿಬೇಕು ಅಂದ್ರೆ ಆ ಭಗವಂತನೇ ನಿಮ್ಮೊಳಗೆ ನಿಂತು ಮಾಡಿಸಿದರೆ ಮಾತ್ರ ನಡೆಯುವಂತ ಪ್ರಕ್ರಿಯೆ ಇದು. ಕೊನೆಗೆ ಭಗವಂತನು ಭಕ್ತರು ಅತ್ಯಂತ ಪ್ರೀತಿಯಿಂದ ಕೇಳಿಕೊಂಡ್ರೆ ಭಗವಂತ ಆಗೋದಿಲ್ಲ ಅಂತ ಹೇಳ್ತಾನ? ಮಾಡಿಯೇ ಮಾಡ್ತಾನೆ. ಕೊನೆಗೆ ಆ ಮಂದರ ಪರ್ವತವನ್ನ ದೇವಾನುದೇವತೆಗಳೆಲ್ಲ ಕಿತ್ಕೊಂಡು ಬಂದ್ರು. ಅದನ್ನ ಕೋಲಾಗಿ ಪರಿವರ್ತಿಸಿ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡಿ ಆ ಕಡೆ ದೇವತೆಗಳು ಈ ಕಡೆ ರಾಕ್ಷಸರು ನಿಂತು ಸಮುದ್ರವನ್ನ ಸಮುದ್ರ ಮಥನವನ್ನ ಮಾಡಿದರು. ಸಾಕ್ಷಾತ್ ಭಗವಂತನೇ ತಾನು ಕೂರ್ಮನಾಗಿ ಬಂದು ಆ ಮಂದರ ಪರ್ವತ ಮುಳುಗುತ್ತಾ ಇದೆ ಅಂತೆ. ಯಾಕಂದ್ರೆ ಇಬ್ಬರಿಗೂ ಶಕ್ತಿ ಆಗ್ತಾ ಇಲ್ಲ, ಇಬ್ಬರಿಗೂ ಕೂಡ ಸುಸ್ತಾಗಿ ಹೋಗ್ತಾ ಇದೆ. ಪ್ರಾರಂಭದಲ್ಲೇನೋ ನನ್ನಿಂದ ಸಾಧ್ಯ ನನ್ನಿಂದ ಸಾಧ್ಯ ಅಂತ ಇಬ್ಬರೂ ಕೂಡ ಹುಮ್ಮಸ್ಸಿನಲ್ಲಿ ಮಥನವನ್ನ ಮಾಡ್ತಾ ಇದ್ರು. ಸಾಮಾನ್ಯವಾಗಿ ನಾವು ಈ ಮಜ್ಜಿಗೆಯನ್ನು ಕಡಿತಾ ಇರ್ತೇವೆ, ಬೆಣ್ಣೆ ಬೇಕು ಅಂತ ಹೇಳಿ. ಬೆಣ್ಣೆ ಏನೋ ಸುಲಭವಾಗಿ ಸಿಗುತ್ತೆ, ಆದ್ರೆ ಅಲ್ಲೂ ಶ್ರಮ ಬೇಕು. ಅಷ್ಟು ಸುಲಭ ಅಲ್ಲ ಈ ಸಮುದ್ರ ಮಥನ. ಇಲ್ಲೂ ಕೂಡ ಮಜ್ಜಿಗೆಯನ್ನ ಕಡಿಯುವಂತೆ ಇಲ್ಲಿ ಅಮೃತ ಮಥನವನ್ನ ಮಾಡ್ತಾ ಇದ್ದಾರೆ. ಇಬ್ಬರಿಗೂ ಸುಸ್ತಾಗ್ತಾ ಇದೆ. ಭಗವಂತನೇ ಸ್ವತಃ ಕೂರ್ಮ ರೂಪವನ್ನು ತಾಳಿಕೊಂಡು ಬಂದು ಮುಳುಗುತ್ತಾ ಇರತಕ್ಕಂತ ಮಂದರ ಪರ್ವತವನ್ನ ಎತ್ತಿ ಪುನಃ ಸಹಾಯವನ್ನ ಮಾಡ್ತಾ ಇದ್ದಾನೆ. ಅವರಲ್ಲೇ ತಾನು ನಿಂತುಕೊಂಡು ಅವರ ಮೂಲಕ ಸಮುದ್ರ ಮಥನವನ್ನ ಮಾಡಿದ, ಮಾಡಿಸಿದ, ತಾನೇ ಮಾಡಿದ. ಇವರೆಲ್ಲ ಏನ್ ಅನ್ಕೊಂಡ್ರು ಅಂದ್ರೆ ನಾವೇ ಮಾಡಿಬಿಟ್ವಿ ಅಂತ ಅನ್ಕೊಂಡ್ರು, ನಮ್ಮಿಂದಲೇ ಅಮೃತ ಬಂತು. ಅಮೃತ ಬರುವುದಕ್ಕಿಂತ ಮುಂಚೆ ಸುಮಾರು ಪದಾರ್ಥಗಳೆಲ್ಲ ಬಂದ್ವು. ಸುಮಾರು ಬಾರಿ ನಾವೇ ಹೇಳ್ತಾ ಇರ್ತೇವೆ, ಒಳ್ಳೆ ಕೆಲಸ ಆಗಬೇಕು ಅಂದ್ರೆ ಮೊದಲು ಕೆಟ್ಟದ್ದು ನಡೀತದೆ ಅಂತ, ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ. ಅನೇಕ ಪದಾರ್ಥಗಳು ಬಂದವು, ಅದರಲ್ಲಿ ಹಾಲಾಹಲ ವಿಷವೂ ಬಂತು. ಬಂದಂತ ಐರಾವತವನ್ನ, ಬಂದಂತ ಪಾರಿಜಾತವನ್ನ, ಬಂಗಾರ ವಜ್ರ ವೈಡೂರ್ಯಗಳನ್ನ ಒಬ್ಬೊಬ್ರು ತಗೊಂಡು ಹೋದ್ರು. ಇಂದ್ರ ತಗೊಂಡು ಹೋದ. ವಿಷ ಬಂತು, ಹಲಾಹಲ ವಿಷ ಬಂತು. ಈ ಹಾಹ ಈ ಹಾಲಾಹಲ ವಿಷ ಬಂದಾಗ ಯಾರು ತಗೊಳ್ತೀರಿ ಅಂದಾಗ ಯಾರು ಬೇಡ, ಯಾರು ಅದನ್ನ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹಾಲಾಹಲ ವಿಷ ಅಂತ ಕೇಳ್ತೀವಲ್ಲ, ಅದು ಹೇಗೆ ಬಂತು ಅಂದ್ರೆ ಸಮುದ್ರ ಮಥನದ ಕಾಲದಲ್ಲಿ ಬಂದಂಥದ್ದು.
ಕೊನೆಗೆ ವಾಯುದೇವರು ಈ ಹಾಲಾಹಲ ವಿಷವನ್ನು ನಾನು ಕುಡಿತೀನಿ ಅಂತ ಮುಂದೆ ಬರ್ತಾರೆ. ರುದ್ರದೇವರು ಪ್ರಾರ್ಥನೆ ಮಾಡ್ತಾರಂತೆ, ಈ ಮಹತ್ ಕಾರ್ಯದಲ್ಲಿ ನನಗೂ ಕೂಡ ಪಾಲನ್ನ ಕೊಡಿ ಅಂತದಾಗ ವಾಯುದೇವರು ವಿಷವನ್ನ ಕುಡಿದು ಸ್ವಲ್ಪ ವಿಷವನ್ನ ರುದ್ರದೇವರಿಗೆ ಕೊಡ್ತಾರೆ. ಆ ಮಿಕ್ಕ ವಿಷವನ್ನ ಕುಡಿದು ರುದ್ರದೇವರು ನೀಲಕಂಠರಾಗ್ತಾರೆ ಅಂತ. ನಾವೇನೀಗ ಶಿವರಾತ್ರಿಯ ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಪೂರ್ವ ಕಥೆ ಇದು. ಇಷ್ಟೆಲ್ಲ ಕಾರ್ಯಗಳು ನಡೆದ ಮೇಲೆ ನಾನು ಕೇವಲ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಸಮುದ್ರ ಮಥನದ ಬಗ್ಗೆ ಒಂದು ಪ್ರತ್ಯೇಕವಾದ ವಿಡಿಯೋ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಹೀಗೆ ಇಷ್ಟೆಲ್ಲ ಅಡೆತಡೆಗಳ ನಂತರದಲ್ಲಿ ಲಕ್ಷ್ಮೀದೇವಿ ಬರ್ತಾ ಇದ್ದಾಳೆ. ಆಯ್ತು, ಲಕ್ಷ್ಮೀದೇವಿಯನ್ನ ಈಗ ವಿವಾಹ ಆಗೋದು ಯಾರು? ಆ ಲಕ್ಷ್ಮೀದೇವಿಯನ್ನ ಮದುವೆಯಾಗುವಂತ ಯೋಗ್ಯನಾದವರ ಯಾರು? ಇದೆಲ್ಲ ಮುಂದೆ ನಡೆಯುವಂತಹ ಪ್ರಕ್ರಿಯೆಗಳು. ಲಕ್ಷ್ಮೀದೇವಿ ಇಷ್ಟೆಲ್ಲ ಕಾರ್ಯಗಳ ನಂತರದಲ್ಲಿ ತಾನು ಅವತಾರವನ್ನು ಮಾಡ್ತಾ ಇದ್ದಾಳೆ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು, ಲೀಲೆ ಅಲ್ವಾ ಪಾಲಸಾಗರ, ಸಮುದ್ರ ಮಥನ, ಇದು ಸುಮ್ಮನೆ ಏನೋ ಸುಲಭವಾಗಿ ನಡೆಯುವಂಥದ್ದ ಅಲ್ಲ. ಹರಸಾಹಸ ಪಟ್ರು. ಕೆಲವರಿಗೆ ಪ್ರಾಣ ಹೋಗಿ ಬಂತು ಅಂದ್ರೆ ಸಾಯೋ ತನಕ ಹೋಗಿ ಬಂದ್ರು ಅಂತಾರೆ, ಅಷ್ಟು ಕಷ್ಟ ಆಯ್ತು. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು, ಯಾರ ಲೀಲೆಯಿಂದ ಕಡೆಯಲು? ಭಗವಂತನ ಲೀಲೆ ಹೊರತು ದೇವತೆಗಳದ್ದೋ ರಾಕ್ಷಸರದ್ದೋ ಇದು ಅವರಿಗೋಸ್ಕರ ಹೋಗುವಂತ ಕ್ರೆಡಿಟ್ ಅಲ್ಲ, ಇದು ಭಗವಂತನಿಗೇನೆ ಹೋಗಬೇಕಾದ ಕ್ರೆಡಿಟ್ ಇದು. ಬಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು. ಲಕ್ಷ್ಮೀದೇವಿ ಇನ್ನೊಂದು ಅವತಾರವನ್ನು ತಾನು ಮಾಡ್ತಾ ಇದ್ದಾಳೆ. ಇನ್ನೊಂದು ಜನ್ಮ ಅಲ್ಲ ಅವಳಿಗೆ, ಇನ್ನೊಂದು ಅವತಾರ. ನಮ್ಮದೆಲ್ಲ ಜನ್ಮ. ಭಗವಂತ ಅತ್ಯಂತ ಕರುಣೆಯಿಂದ ನಮಗೆ ಪುನರ್ಜನ್ಮವನ್ನ ಮತ್ತೆ ಹುಟ್ಟನ್ನ ಕೊಡ್ತಾನೆ. ಆದ್ರೆ ಲಕ್ಷ್ಮೀದೇವಿಯಾಗ್ಲಿ, ಭಗವಂತ ಮಾಡುವಂಥದ್ದಾಗ್ಲಿ, ವಾಯುದೇವರು ಮಾಡುವಂಥದ್ದಾಗ್ಲಿ, ಇಚ್ಛೆಯಿಂದ ಮಾಡುವಂಥದ್ದು ಅದು ಪ್ರಾದುರ್ಭಾವ, ಅದು ಅವತಾರ. ದೇವತೆಗಳ ಕೋರಿಕೆಯಾಗಿತ್ತು ಆ ಲಕ್ಷ್ಮೀನಾರಾಯಣರ ವಿವಾಹವನ್ನು ನೋಡಬೇಕು ಅಂತ ಬಯಕೆ. ಬಂದಂತ ದೇವತೆಗಳೆಲ್ಲ ಲಕ್ಷ್ಮಿಯನ್ನ ಮದುವೆಯಾಗಬೇಕು ಅಂತ ಬಂದವರಲ್ಲ. ಅದರ ವರ್ಣನೆ ಇನ್ನು ಮುಂದೆ ಬರುತ್ತೆ. ಆದರೂ ನಿಮಗೆ ಜಸ್ಟ್ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಸ್ವತಃ ತಮ್ಮ ತಂದೆ ತಾಯಿಯಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣರ ವಿವಾಹವನ್ನು ನೋಡಬೇಕು ಅಂತ ಅವರು ಹಪತಪಿಸ್ತಾ ಇದ್ದಾರೆ, ಕಾಯ್ತಾ ಇದ್ದಾರಂತೆ. ಇದೊಂದು ಅಪರ್ಚುನಿಟಿ ಅವರಿಗೆ. ಸಮುದ್ರ ಮಥನವೆಂಬ ಕಾರ್ಯ, ಈ ಮೂಲಕ ದೇವತೆಗಳಿಗೆ ಒಂದು ಉಪಕಾರ, ಜೊತೆಗೆ ಅವರ ಕಣ್ಣಿಗೂ ಒಂದು ಉಪಕಾರ. ಏನು ಅಂದ್ರೆ ಲಕ್ಷ್ಮೀನಾರಾಯಣರ ವಿವಾಹವನ್ನು ನೋಡ್ಬೋದು ಅಂತ. ಲಕ್ಷ್ಮೀದೇವಿ ಅವತಾರವನ್ನ ಮಾಡಿದ್ಲು. ಪಾಲಸಾಗರವನ್ನು ಅಂದ್ರೆ ಕ್ಷೀರಸಾಗರ, ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು. ಬಾಲಸ್ವರೂಪವನ್ನ ತಾಳಿಕೊಂಡು ಲಕ್ಷ್ಮೀದೇವಿ ಅವತಾರವನ್ನ ಮಾಡ್ತಾ ಇದ್ದಾಳೆ. ಬಾಲೇ ಮಹಾಲಕ್ಷ್ಮಿ ಉದಿಸಿದಾಳ ದೇವಿ, ಪಾಲಿಸಲಿ ನಮ್ಮ ವಧುವರರ. ವಾದಿರಾಜ ಸಾರ್ವಭೌಮರು ಮತ್ತೊಮ್ಮೆ ಆ ಲಕ್ಷ್ಮೀದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಮೂಲಕ ಲಕ್ಷ್ಮೀದೇವಿ ತಾನು ಸಮುದ್ರದಿಂದ ಎದ್ದು ಬರ್ತಾ ಇದ್ದಾಳೆ. ಎದ್ದು ಬಾರೆ ತಾಯಿ ಅಂತ ಅನೇಕ ದಾಸರು ಲಕ್ಷ್ಮೀದೇವಿಯನ್ನ ವರ್ಣನೆ ಮಾಡಿದ್ದಾರೆ. ಅದಕ್ಕೆ ಪೂರ್ವಕತೆ ಈ ಲಕ್ಷ್ಮೀ ಶೋಭಾನೆ. ಇಲ್ಲಿ ವಾದಿರಾಜರೇನು ಈ ವರ್ಣನೆಯನ್ನ ಏನು ಮಾಡಿದ್ದಾರೆ, ಇದನ್ನ ಭಾಗವತಾದಿಗಳಲ್ಲೂ ಕೂಡ ಇನ್ನೂ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಇನ್ನೂ ಅನೇಕ ವಿಚಾರಗಳನ್ನೆಲ್ಲ ಅಲ್ಲಿ ಸೇರಿಸಿದ್ದಾರೆ. ವಾದಿರಾಜರು ನಮಗೆ ಅರ್ಥ ಆಗಬೇಕು ಅಂತ, ನಾವೆಲ್ಲ ಮಂದಮತಿಗಳು, ಸ್ವಲ್ಪ ಜ್ಞಾನ ಇರ್ತಕ್ಕಂಥವರು, ನಮ್ಮ ಬುದ್ಧಿಯೂ ಅಷ್ಟೇ, ನಮ್ಮ ಜ್ಞಾನವೂ ಅಷ್ಟೇನೆ. ನಮಗೆ ಸುಲಭವಾಗಿ ಅರ್ಥ ಆಗಲಿ ಅಂತ ಹೇಳಿ ತುಂಬಾ ಕಷ್ಟ ಕೊಡಬಾರ್ದು ಅಂತ ಸ್ವಲ್ಪನೇ ಮಾಹಿತಿ ಕೊಟ್ರು. ಆದರೆ ನಾವೆಷ್ಟು ಮಂದಮತಿಗಳು ಅಂದ್ರೆ ನಮಗೆ ಇದೇ ಅರ್ಥ ಆಗ್ತಾ ಇಲ್ಲ. ಇನ್ನೂ ಅನೇಕ ವಿಚಾರಗಳನ್ನ ಭಾಗವತ ಮೊದಲಾದವುಗಳಲ್ಲಿ ನಾವು ನೋಡಬಹುದು. ಬಾಲೇ ಮಹಾಲಕ್ಷ್ಮಿ ಉದಿಸಿದಳಾ ದೇವಿ ಪಾಲಿಸಲಿ ನಮ್ಮ ವಧುವರರ. ಚಾಕ್ಷುಷ ಮನ್ವಂತರದಲ್ಲಿ ಒಮ್ಮೆ ಅವತಾರ, ವೈವಸ್ವತ ಮನ್ವಂತರದಲ್ಲಿ ಇನ್ನೊಮ್ಮೆ ಅವತಾರ, ಹೀಗೆ ಸಮುದ್ರ ಮಥನ ಎರಡು ಬಾರಿ ನಡೀತು ಅಂತ ನಾವು ಆ ಅನೇಕ ಗ್ರಂಥಗಳಲ್ಲೆಲ್ಲ ನೋಡ್ಬೋದಾಗಿದೆ. ನಾವು ಎರಡು ಬಾರಿ ಸಮುದ್ರ ಮಥನ ಆಯಿತು. ಅದಕ್ಕೆ ಆ ತಾತ್ಪರ್ಯ ನಿರ್ಣಯದಲ್ಲೆಲ್ಲ ಇನ್ನೂ ಸುಮಾರು ವ್ಯಾಖ್ಯಾನಗಳನ್ನೆಲ್ಲ ತಿಳಿಸಿದ್ದಾರೆ. ಒಟ್ನಲ್ಲಿ ಆ ಲಕ್ಷ್ಮೀನಾರಾಯಣರು ನೋಡಿ ಎಷ್ಟು ಬಾರಿ ಆದ್ರೂ ಅವತಾರ ಮಾಡ್ಲಿ, ಅಷ್ಟು ಬಾರಿಯೂ ನಮಗೆ ಅವರ ವಿವಾಹವನ್ನ ನೋಡುವಂತ ಭಾಗ್ಯ ಸಿಗುತ್ತೆ. ರುಕ್ಮಿಣಿ ಕಲ್ಯಾಣ ಅಂತ ಹೇಳ್ತೀವಿ, ಸೀತಾ ಕಲ್ಯಾಣ ಅಂತ ಹೇಳ್ತೀವಿ, ಲಕ್ಷ್ಮೀ ಕಲ್ಯಾಣ ಅಂತ ಕರಿತೀವಿ. ಅಂದ್ರೆ ಒಂದೊಂದು ಅವತಾರಗಳನ್ನ ತಾಳಿದಾಗಲೂ ಸಹ ಆ ಲಕ್ಷ್ಮೀನಾರಾಯಣರ ಸಮಾಗಮವನ್ನ, ಲಕ್ಷ್ಮೀನಾರಾಯಣರ ವಿವಾಹವನ್ನ ನೋಡುವಂತಹ ಭಾಗ್ಯ ನಮಗೆ ಸಿಗುತ್ತೆ. ಸೀತೆ ಹುಟ್ಟಿದ್ಲು ಅಂದ್ರೆ ಏನು? ಸೀತೆಯ ಅವತಾರ ಆಯಿತು ಅಂದ್ರೆ ಸೀತೆ ರಾಮನನ್ನ ವರಿಸುತ್ತಾಳೆ. ರುಕ್ಮಿಣಿ ಅವತಾರವನ್ನು ತಾಳಿದ್ಲು ಅಂದ್ರೆ ರುಕ್ಮಿಣಿಯ ಕಲ್ಯಾಣ ಆಗೇ ಆಗುತ್ತೆ. ಅಲ್ಲೊಬ್ಬ ಕೃಷ್ಣ ಬಂದೇ ಬರ್ತಾನೆ, ಅಲ್ಲೊಬ್ಬ ರಾಮ ಬಂದೇ ಬರ್ತಾನೆ. ಪುನಃ ಅವರ ವಿವಾಹವನ್ನು ನಾವು ನೋಡಬಹುದು. ಎಂತಹ ಸೌಭಾಗ್ಯ ಇದು. ಇವತ್ತ ಇವತ್ತಿನ ಕಾಲದಲ್ಲಿ ರುಕ್ಮಿಣಿ ಕಲ್ಯಾಣ, ಸೀತಾ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ ಅನೇಕ ಜಾಗಗಳಲ್ಲಿ ನಡೀತಾ ಇರ್ತದೆ. ನಾವು ಯಾಕೆ ಹೋಗಬೇಕು, ಯಾಕೆ ನಮ್ಮ ಕಣ್ಣನ್ನು ತುಂಬಿಸ್ಕೊಳ್ಬೇಕು ಅಂದ್ರೆ ನೇರವಾದ ವಿವಾಹವನ್ನ ನೋಡ್ಲಿಕ್ಕೆ ನಮ್ಮ ಕೈಯಿಂದ ಇನ್ನೂ ಆಗಿಲ್ಲ, ಆಗೋದು ಇಲ್ಲ. ಅಟ್ಲೀಸ್ಟ್ ಈ ಮೂಲಕ ಈ ಮೂಲಕ ಲೌಕಿಕವಾದ ಇಂಥ ವಿವಾಹವನ್ನಾದರೂ ನಾವು ನೋಡಿ ನಮ್ಮ ಕಣ್ಣನ್ನ ತುಂಬಿಸ್ಕೊಳ್ಬೇಕು, ಪಾವನ ಮಾಡಿಕೊಳ್ಬೇಕು. ಆ ದೃಷ್ಟಿಯಿಂದ ನಾವು ಈ ಕಲ್ಯಾಣೋತ್ಸವಗಳಿಗೆ ಹೋಗಬೇಕು. ನಮ್ಮಿಂದ ಸಾಧ್ಯವಾದಷ್ಟು ಉಪಕಾರವನ್ನ, ಸಹಾಯವನ್ನ ಮಾಡಿ ಕಲ್ಯಾಣೋತ್ಸವಗಳಿಗೆ ಹೋಗಿ ಆ ದೇವರ ವಿವಾಹವನ್ನು ನೋಡಿಕೊಂಡು ಬರಬೇಕು. ಕಲ್ಯಾಣೋತ್ಸವಕ್ಕೆ ಅದರದ್ದೇ ಆದ ದೊಡ್ಡ ಮಹತ್ವ ಇದೆ. ಪ್ರತಿ ಪ್ರತಿ ಮದುವೆಯೂ ಕಲ್ಯಾಣೋತ್ಸವ ಆಗಬೇಕು. ಪ್ರತಿ ಮದುವೆ, ನಾವು ಹೋಗುವಂತ ಮದುವೆ, ನಾವು ವಿಸಿಟ್ ಮಾಡುವಂತ ಮದುವೆ, ಅದು ಕೂಡ ಕಲ್ಯಾಣೋತ್ಸವ ಆಗಬೇಕು. ಕೇವಲ ಅದು ಕಲ್ಯಾಣ ಮಾತ್ರ ಆಗುತ್ತೆ. ಯಾಕಂದ್ರೆ ಅಲ್ಲಿ ಸ್ವಾರ್ಥ, ಅಹಂಕಾರ, ಅತಿಯಾದ ಆಡಂಬ ಆಡಂಬರಗಳಿಂದಲೇ ಅವೆಲ್ಲ ತುಂಬಿಕೊಂಡಿರುತ್ತೆ. ಹಾಗಾಗಿ ಅದು ಕಲ್ಯಾಣೋತ್ಸವ ಆಗೋದಿಲ್ಲ, ಕೇವಲ ಕಲ್ಯಾಣ ಆಗ್ತದೆ. ದೇವರ ವಿವಾಹದಲ್ಲಿ ನಾವು ಇದನ್ಯಾವುದನ್ನೂ ಕೂಡ ಈ ಅಹಂಕಾರ, ಕೋಪ, ತಾಪ, ಅತಿಯಾದ ಆಡಂಬರಗಳನ್ನು ನಾವು ನೋಡೋದಿಲ್ಲ, ಮಾಡೋದಿಲ್ಲ. ಆದ್ರಿಂದ ಅದು ಕಲ್ಯಾಣೋತ್ಸವ ಆಗ್ತದೆ. ಭಗವಂತನ ಸಾನ್ನಿಧ್ಯ ಇದೆ. ನಾರ್ಮಲ್ ವಿವಾಹ, ಪ್ರತ್ಯೇಕ ವಿವಾಹಗಳಲ್ಲೂ ಕೂಡ ನಾವು ಆ ಭಗವಂತನ ಸಾನ್ನಿಧ್ಯವನ್ನ ಕಲ್ಪನೆ ಮಾಡಬೇಕು. ಆವಾಗ ಮಾತ್ರ ಅದು ಕೂಡ ಕಲ್ಯಾಣೋತ್ಸವ ಆಗ್ತದೆ. ತುಂಬಾ ವಿಚಾರಗಳಿದ್ದಾವೆ, ಅದನ್ನ ಸಾಧ್ಯವಾದಷ್ಟು ಬೇರೆ ಬೇರೆ ಪಾಠಗಳಲ್ಲಿ ಅದರ ಚಿಂತನೆಯನ್ನ ಮಾಡಿಕೊಳ್ತಾ ಬರೋಣ. ತುಂಬಾ ಬೇಕಾದಷ್ಟು ವಿಚಾರಗಳಿದೆ ಹೇಳೋದಕ್ಕೆ. ನಾವು ಒಂದೊಂದು ವಿಡಿಯೋದಲ್ಲೂ ಕೂಡ ಕ್ರಮವಾಗಿ ಎಲ್ಲಾ ಮಾಹಿತಿಯನ್ನು ಕೂಡ ನಿಮಗೆ ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ಒಂದು ಒಂದೇ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ. ತುಂಬಾ ವಿಚಾರವನ್ನ ಒಂದೇ ವಿಡಿಯೋದಲ್ಲಿ ಹೇಳಿಬಿಟ್ರೆ ನಿಮಗೂ ಕೂಡ ಸುಸ್ತಾಗಿ ಬಿಡುತ್ತೆ, ಬೋರ್ ಆಗಿ ಬಿಡುತ್ತೆ. ಹಾಗಾಗಿ ಕಿಂಚಿತ್ ವಿಚಾರ, ಸ್ವಲ್ಪ ವಿಚಾರವನ್ನ ಮಾತ್ರ ಹೇಳ್ತಾ ಇದ್ದೀನಿ. ನಾವು ಹೇಳುವಂತ ಎಲ್ಲಾ ವಿಚಾರಗಳಲ್ಲೂ ಕೂಡ ಆ ದೇವರ ಅನುಸಂಧಾನವನ್ನ, ಅಂದ್ರೆ ಹೇಳುವಂತ ವಿಚಾರದಲ್ಲೂ ಕೇಳುವಂತ ವಿಚಾರದಲ್ಲೂ ಕೂಡ ಭಗವಂತನೇ ಮಾಡ್ತಾ ಇದ್ದಾನೆ, ಭಗವಂತನೇ ನುಡಿಸ್ತಾ ಇದ್ದಾನೆ, ಭಗವಂತನೇ ನನ್ನ ಶ್ರವಣಕ್ಕೆ, ನನ್ನ ಶ್ರವಣೇಂದ್ರಿಯಕ್ಕೆ ಶಕ್ತಿಯನ್ನ ಕೊಟ್ಟು ಈ ಎಲ್ಲಾ ವಿಚಾರಗಳನ್ನ ಕೇಳುವಂತೆ ನನಗೆ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ನೀವು ನಾವು ಇಬ್ಬರೂ ಕೂಡ ಪರಸ್ಪರ ಚಿಂತನೆಯನ್ನ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.